ನಮಸ್ಕಾರ ಸ್ನೇಹಿತರೆ, kannadiga channel ytಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಫಲ್ಸ್ ಪೋಲಿಯೋ ಕಾರ್ಯಕ್ರಮದ ಅಭಿಯಾನದ ವಿಷಯವಾಗಿ ನಮ್ಮ ದೇಶ ಹಾಗೂ ಕರ್ನಾಟಕದಾದ್ಯಂತ ಇವತ್ತು ಫಲ್ಸ್ ಪೋಲಿಯೋ ಅಭಿಯಾನವನ್ನು ಸರ್ಕಾರ ಹಮ್ಮಿಕೊಂಡಿದೆ. ಆ ಒಂದು ವಿಷಯವಾಗಿ ಇವತ್ತು ನಾನು ಬೆಳಗಾವಿಯ ವಂಟಮೂರಿ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಯಾವ ರೀತಿ ನಡೆದಿದೆ ಹಾಗೂ ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ಜನರ ಒಂದು ಸ್ಪಂದನೆ ಯಾವ ರೀತಿ ಇದೆ ಅನ್ನುವಂಥ ಒಂದು ವಿಷಯವನ್ನು ಈ ಸಂಚಿಕೆಯ ಮುಖಾಂತರ ನಾನು ನಾಡಿನ ಜನತೆಗೆ ತಿಳಿಸಲಿಕ್ಕೆ ಬಯಸಿದ್ದೇನೆ. ನಿಜಕ್ಕೂ ಕೂಡ ಇದು ಒಂದು ಮಹತ್ವಪೂರ್ಣವಾದಂಥ ಒಂದು ವಿಷಯ ಅನ್ನುವಂಥ ಭಾವನೆ ನನ್ನದು. ಬನ್ನಿ ಸ್ನೇಹಿತರೆ, ಇವತ್ತ ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ವಂಟಮೂರಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಯಾವ ರೀತಿ ನಡೆದಿದೆ ಅನ್ನುವಂಥ ವಿಷಯವನ್ನು ಕೂಡ ತಿಳಿದುಕೊಳ್ಳೋಣ.
ಹ್ಞೂ ನೋಡಿ ಅಯ್ಯಪ್ಪ ನೋಡಿ ಅಲ್ಲಿ ನೋಡಿ ಬರಲ್ಲ.
ಮಗುವಿಗೆ ಪೋಲಿಯೋ ಹಾಕುವಂಥ ಒಂದು ಸನ್ನಿವೇಶವನ್ನು ಈ ಸಂದರ್ಭದಲ್ಲಿ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ.
ಮುಗೀತು ಮುಗಿ ಎಲ್ಲಿ ಇನ್ನ ಹಾಕ್ತಾರ ಅವ್ರು.
ಮಕ್ಕಳು ಹೆದರ್ತಾರೆ, ಪಾಪ ಮಕ್ಕಳು ಹೆದರ್ತಾರೆ, ತೊಂದರೆ ಇಲ್ಲ.
ಹಿಂಗೂ ಹಾಕಿರಿಲ್ಲ ಹಂಗ ನೋಡಿ, ವಿಡಿಯೋ ಮಾಡೋದು ನೋಡಿ.
ಸರ್, ತಮ್ಮ ಹೆಸರೇನ್ರಿ?
ಸಂತೋಷ್ ಮನ್ಗುರಿ.
ಹಾಂ ಸರ್, ತಾವು ಮಗು ಎಷ್ಟು ಒಂದು ಎಷ್ಟು ವರ್ಷ ಇದ್ದಿದೆ?
ಈಗ ಒಂದು ವರ್ಷ ಐದು ತಿಂಗಳು ರೀ.
ಒಂದು ವರ್ಷ ಐದು ತಿಂಗಳ.
ಹಾಂ ಹಾಂ
ಈ ಪಲ್ಸ್ ಪೋಲಿಯೋ ಅಭಿಯಾನದ ವಿಚಾರವಾಗಿ ತಮ್ಮ ಅನಿಸಿಕೆಗಳನ್ನು ಸ್ವಲ್ಪ ಹೇಳ್ತೀರಾ ಸರ್?
ಎಲ್ಲ ಮಕ್ಕಳಿಗೆ ಸುವಿಧೆ ಕೊಡ್ತಾರೆ ಇಲ್ಲಿ ಗೌರ್ಮೆಂಟ್ ಅವರು, ಅದು ಒಳ್ಳೆಯದು.
ಹಾಂ
ಅವರೇ ನಿನ್ನೆ ಸಂಜೆಗೆ ಬಂದು ಅವರೇ ಇನ್ಫಾರ್ಮೇಶನ್ ಕೊಟ್ಟಿರಿ ಹಿಂಗೆ ಹಾಕ್ತಿದಾರಂತೆ.
ಹಾಂ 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 ಸರ್, ಖಂಡಿತ.
ಅದರಿಂದ ನಮಗೂ ಮನೆವರೆಗೆ ಆಯಿತು. ಸೊ ಅದಕ್ಕೆ ಇವತ್ತು ಕರ್ಕೊಂಡ್ ಬಂದಿದ್ದೆ.
ಯಾಕಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ವಂಟಮೂರಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು, ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳನ್ನು ನಾನು ಹಲವಾರು ದಿನಗಳಿಂದ ಬಲ್ಲೆ. ಆದ್ದರಿಂದ ಇಲ್ಲಿ ಎಲ್ಲರೂ ಕೂಡ ಮನಸ್ಪೂರ್ವಕವಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ ಅನ್ನುವಂಥ ಭಾವನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೀನಿ. ಸರ್, ತಮ್ಮ ಹೆಸರೇನು?
ಜಗದೀಶ್ ಪಾಟೀಲ್ ಅಂತ ಹೇಳಿ ಸರ್,
ಹಾಂ ಸರ್, ತಾವು ಇಲ್ಲಿ ಯಾವ ರೀ ಏನಂತ ವರ್ಕ್ ಮಾಡ್ತೀರಿ?
ಫಾರ್ಮಸಿ ಅಧಿಕಾರಿ ಅಂತ ನಾವು ವರ್ಕ್ ಮಾಡ್ತೀವಿ.
ಹೌದ್ರಾ ಸರ್? ಈ ಒಂದು ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಅಭಿಯಾನದ ಬಗ್ಗೆ ಒಂದು ವಿಚಾರವನ್ನು ಹೇಳ್ತೀರಾ ಸರ್?
ಇದು ನಮ್ಮದು ಪಲ್ಸ್ ಪೋಲಿಯೋ ಅಂತ ಇದು ನಮ್ಮದು ವೈಲ್ ಬರುತ್ತೆ, ಬಿ ಒ ಪಿ ವೈಲ್ ಅಂತ ಬರ್ತದಲ್ಲ ಸರ್ ಇದು.
ಹ್ಞೂ ಸರ್,
ಇದು ನಾವು ಇದನ್ನು ಜೀರೋದಿಂದ ಐದು ವರ್ಷದ ಮಕ್ಕಳಿಗೆ ನಾವು ಎರಡು ಹನಿ ಹಾಕ್ತೇವೆ ರೀ.
ಎರಡು.
ಪ್ರತಿಯೊಬ್ಬರು ಏನು ನಾವು ನಿನ್ನೆ ಈಗ ಮೂರ್ನಾಲ್ಕು ದಿವಸದಿಂದ ಎಲ್ಲ ಏರಿಯಾದೊಳಗೆ ಹೋಗಿ ನಮ್ಮ ಸಿಬ್ಬಂದಿ ಕಡೆಯಿಂದ ಎಲ್ಲ ಹಿಂಗೆ ನಮ್ಮಲ್ಲಿ ಹಿಂಗೆ ಇವತ್ತು ರವಿವಾರ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಹಿಂಗೆ ಪಲ್ಸ್ ಪೋಲಿಯೋ ಪ್ರೋಗ್ರಾಮ್ ಐತಿ.
ಹಾಂ,
ಅದ್ರ ಸಲುವಾಗಿ ಬಂದು ಮುಂಜಾನೆಯಿಂದ ಮುಂಜಾನೆ ಎಂಟರಿಂದ ಯಾವಾಗ ಬೇಕಾದ್ರೆ ಬಂದು ನೀವು ಐದು ಗಂಟೆ ಒಳಗೆ ಬಂದು ಹಾಕಿಸ್ಕೊಂಡು ಹೋಗ್ರಿ ಅಂತ ಹೇಳಿದ್ದೀವಿ ರೀ.
ಹಾಂ, ಮೂರು ದಿವಸದ ಅಭಿಯಾನ ಅಲ್ಲ ಸರ್ ಇದು?
ಇದು ನಮ್ಮದು ಇವತ್ತೇ ಬೂತ್ ಇರ್ತೈತೆ, ಬೂತ್ ಆ್ಯಕ್ಟಿವಿಟೀಸ್ ರೀ.
ಹಾಂ
ಆನಂತರ ಮೂರು ದಿವಸ ಸೋಮವಾರ, ಮಂಗಳವಾರ, ಬುಧವಾರ ಅವತ್ತು ನಮ್ಮದು ಮನೆ ಮನೆ ಹೋಗಿ ಎಲ್ಲ ನಮ್ಮ ಸಿಬ್ಬಂದಿ ವರ್ಕರ್ಸ್ ಇರ್ತಾರಲ್ಲ, ಹೆಲ್ತ್ ವರ್ಕರ್ಸು, ಆನಂತರ ಉಳಿದ ಸಿಬ್ಬಂದಿ ಕರ್ಕೊಂಡು ಎಲ್ಲ ಪ್ರತಿ ಮನೆ ಮನೆಗೆ ಹೋಗಿ ನಾವು ಇದು ಮಕ್ಕಳಿಗೆಲ್ಲ ಹಾಕ್ತೇವೆ ರೀ.
ಹಾಂ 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 ಪ್ರತಿ ಮನೆ ಮನೆಗೆ ಹೋಗಿ ಉಳಿದಂಥ ಮಕ್ಕಳಿಗೆಲ್ಲರೂ. ಹಾಂ, ಧನ್ಯವಾದಗಳು ಸರ್.
ಹಾಂ, ನಮಸ್ಕಾರ ಸರ್.
दवा पियो जल्दी। हाँ देखो अंकल शूट कर रहे हैं, अंकल शूट। दवा दवा हाँ ले जल्दी, हाँ डालो।
ಮೇಡಮ್.
ನೀವು ಹಿಡಿಬೇಡ್ರಿ, ನೀವು ಹಿಡಿಬೇಡ್ರಿ, ಹಾಕಿ ಕುಡಿತಾನ. ಹಾ ಹಾ ಚಲ್ ನಕ್ಕೋ ನಕ್ಕೋತ್ ನಕ್ಕೋ छोड़ो, नक्कोत नक्को ಹಾಕೋ ಜಲ್ದಿ.
ಹಾಂ, ಏ ಬಂದು
शाना बहादुर बच्चा।
डालते हैं दवा
दवा दवा दवा
ಹಾಂ,
आपको देखिए।
ಹಂಗೆ ಕೊಡಬಾರದು ರೀ ಸಿಸ್ಟರ್, ಯಾರು ಕೊಡ್ತಾರೆ?
हाँ
ಅದು ಮಾಡಕ್ಕೆ ಹಾಂ, ಡಿಲೀಟ್ ಮಾಡಿ.
ಅದು ಎಡಿಟ್ ಮಾಡಿ
ಅದಕ್ಕೆ ಹೇಳತ್ತೀನಿ ನಾನು, ಅವಾಗಲೂ ಹೇಳಿದೆ ನಾ ಆಕ್ಚುಲಿ ಅಲ್ಲಿ.
ಸರ್.
ಅದೇ ಒಂದು ಪೋರ್ಷನ್ ಅಷ್ಟು ಕಟ್ ಮಾಡಿ.
ಹೌದು, ಇಲ್ಲ
ನಾನು ಔಷಧ ಎಲ್ಲ ಹೊರಗೆ ಬಂದ್ಬಿಟ್ಟಿದೆ, ಭಾಳ ಕಾಸ್ಟ್ಲಿ ಔಷಧ.
ಸರ್, ನೀವು ಅದನ್ನು ಆ್ಯಕ್ಚುಲಿ ತಗೋಬಾರ್ದು, ಯಾಕಂದ್ರೆ ಅವರಿಗೆ ಸ್ವಲ್ಪ ಅವರಿಗೆ ಪ್ರಾಬ್ಲಮ್ ಆಕೈತೆ ಅದು.
ಎಲ್ಗಪ್ಪಿ?
ವೆರಿ ಫೈನ್, ಮುಗೀತು ಮುಗೀತು. देखो ಫಿನಿಶ್, ಚಲೋ.
ಹಾಂ,
ಹಾಂ, ಆತ್ ಮುಗೈತಿ. ಏನೈತೆ ಅದ್ರಾಗ?
ಫಿನಿಶ್ ಫಿನಿಶ್ ಫಿನಿಶ್.
ಖತಮ್.
ಯಾ ಯಾ ಯಾ
ಕ್ಯಾ ಕ್ಯಾ
ಇಲ್ರಿ, ಈಗ ಒಂದ್ ಎರಡ್ ಮೂರ್ ದಿವಸದಿಂದ ಹಾಸ್ಪಿಟಲ್ ಹೋಗೋದು, ಅಲ್ಲೆಲ್ಲ ನರ್ಸ್ಗಳು ನೋಡಿ ಹಿಂಗ ಹಿಡಿದಿಲ್ಲ.
ಹಾಂ ಹಾಂ,
ಅಲ್ಲಿ ಏನಾಯ್ತ?
ಏನೋ ಏನೋ
ಹೌದು.
ಬರ್ರಿ,
Kannadiga channel Y T.
Mark ಮಾಡ್ರಿ ಸ್ಟೂಡೆಂಟ್ ಅದು.
चल खत्म यथाच ಏನಾರ ಪೂರಾ ದವಾ ಬಾಟ್ಲಿ ಪಿತಾ है दो बूंद के लिए डर रहा।
Little finger mark.
Hello ಸಜ್ಜನವರ, ನಮಸ್ಕಾರ. ಹೇಳ್ತು ಮಾಂತೇಶ್ ನಗರ ಸ್ಕೂಲ್ದಾಗ ಐತ್ರಿ, ಗಣಪತಿ ಗುಡಿ ಹತ್ತಿರ ಐತಿ.
ಹ್ಞೂ,
ಯಾವ್ದೆಲ್ಲ ಸ್ಕೂಲ್ ಐತ?
ಹೇಳಿ ಸರ್.
ಗಣಪತಿ ಗುಡಿ,
ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಪಾರ ಪ್ರಾಥಮಿಕ ಆರೋಗ್ಯ ಕೇಂದ್ರ ವಂಟಮೂರಿಯಲ್ಲಿ ಮಾಡ್ತಾ ಇದ್ದಾರೆ.
ಮಾಂತೇಶ್ ನಗರ ಸ್ಕೂಲ್ ಸ್ಕೂಲ್ ಅಲ್ಲ, ಸ್ಕೂಲ್
ಆ ನಂತರ ಮೂರು ದಿವಸಗಳ ಕಾಲ ಪ್ರತಿ ಮನೆ ಮನೆಗೆ ಹೋಗಿ ಉಳಿದಂಥ ಮಕ್ಕಳನ್ನು ಅವರ ಮನೆ ಇದ್ದ ಅವರ ಮನೆಗೆ ಹೋಗಿ ತೆರಳಿ ಅವರಿಗೆ ಒಂದು ಈ ಒಂದು ಪಲ್ಸ್ ಪೋಲಿಯೋ ಅಭಿಯಾನದ ಪ್ರಯೋಜನವನ್ನು ಪಡಿಸಲಿಕ್ಕೆ ಇಲ್ಲಿಯ ಸಿಬ್ಬಂದಿ ವರ್ಗದವರು ಹಾಗೂ ವೈದ್ಯರು ಕೂಡ ಪ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಲ್ರಿ, ಮಾಂತೇಶ್ ನಗರ ಸ್ಕೂಲ್ ಇಪ್ಪತ್ನಾಲ್ಕು ನಂಬರ್ ಅಂದ್ರೆ ತಾಂಡಾ ಸ್ಕೂಲ್ ಒಂದ ಐತಿ ಇಪ್ಪತ್ನಾಲ್ಕು ನಂಬರ್. ಹಾಂ, ಇಲ್ಲ ಇಲ್ರಿ, ಒಂದ ಐತಿ. ಓಕೆ
ಮೇಡಮ್, ತಾವೇನಾದ್ರು ಮಾಡ್ತಾ ಇರ್ತೀರಾ?
B O P V actually, okay.
Hindi May ಬೋಲೋ, no problem.
B O P V ಅಂದ್ರೆ bivalent oral polio. ಆಮೇಲೆ ಪೋಲಿಯೋ ವೈರಸ್ ಒನ್ ಅಂಡ್ ಥರ್ಡ್ ಬಗ್ಗೆ we are eradicating, okay.
ಇಲ್ಲ, ಅವ್ರೇನು ಮಾತಾಡೋದು, ಅವ್ರದ್ದು ಅವ್ರ ಸ್ಟೂಡೆಂಟ್ ಅದ್ರಿ.
Student, are you student?
Polio virus ಬಹಳ ಇರ್ತಾವ, ನಾವು ಒಂದು ಮತ್ತು ಮೂರನೇದಷ್ಟೇ ಇರಾಡಿಕೇಟ್ ಮಾಡತ್ತೀವಿ.
ಹಾಂ,
ಆಮೇಲೆ ಹಾ ಮೂರು
ನೀವು
ಸಿಸ್ಟರ್, ನೀವು ಬರ್ರಿ.
ಈ ಒಂದು ಕಾರ್ಯಕ್ರಮದಲ್ಲಿ ಹಾಗೂ ಹಲವಾರು ದಿನಗಳಿಂದ ಮಕ್ಕಳ ಒಂದು ಆ, ಹಾಗೂ ರೋಗಿಗಳ ಸೇವೆಯನ್ನು ಸೇವೆ ಸಲ್ಲಿಸ್ತಿರ್ತಕ್ಕಂಥ ಆ, ನಮ್ಮ ಮೇಡಮ್ ಅವರನ್ನು ಕೂಡ ಇವತ್ತು ಮಾತಾಡ್ಸೋಣ. ಮೇಡಮ್, ತಮ್ಮ ಹೆಸರೇನು ರೀ?
ಸರ್, ನನ್ನ ಹೆಸರು ಶಕುಂತಲಾ ಮಠಪತಿ ಅಂತ.
ಹಾಂ
ಆ, ಇಲ್ಲಿ ಜೀರೋ ಟು ಫೈವ್ ಇಯರ್ಸ್ ತನಕ ಪೋಲಿಯೋ ವ್ಯಾಕ್ಸಿನ್ ಕೊಡಾಕತ್ತೀವಿ ರೀ.
ಹಾಂ ರೀ
Polio virus, bivalent polio virus ಹಾಕ್ಲಿಕತ್ತೀವಿ ನಾವು, ಸೊ that ಈ ನಮ್ಮ ಭಾರತ ದೇಶವನ್ನು ಕಂಪ್ಲೀಟ್ಲಿ ಇರಾಡಿಕೇಟ್ ಮಾಡೋ ಸಲುವಾಗಿ.
ಹ್ಞೂ ಹಾಂ
ಆಮೇಲೆ usable, unusable vaccine vial monitor ಇರ್ತದೆ ಆ್ಯಕ್ಚುಲಿ ಅದು.
ಹಾಂ ರೀ
ಸೊ ಯೂಸೇಬಲ್ ಇದ್ದದಷ್ಟೇ ನಾವು ಹಾಕ್ತಾ ಇರಬೇಕು.
ಹಾಂ
ಇದು ಈ ವರ್ಷ ನಮ್ಮ two thousand twenty five program launch ಆಗಿದೆ ಆ್ಯಕ್ಚುಲಿ ಇದು.
ಹಾಂ
ಆ, ಈ ವರ್ಷ ಮಾಡ್ತಾ ಇದ್ದೀವಿ ನಾವು ಪೋಲಿಯೋ ವೈರಸ್ program.
ಹಾಂ ಮೇಡಮ್, ಈಗ ಸ್ಪಂದನೆ ಯಾವ ರೀತಿ ಇದೆ ರೀ?
ಗುಡ್ ಗುಡ್ ರೆಸ್ಪಾನ್ಸ್ ಇದೆ sir. For all public are very much aware ಆಗಿದ್ದಾರೆ ರೀ.
ಹೌದ್ರಿ? ಹಾಂ ರೀ.
So well cooperate all the parents ಆಗಲಿ, ಎಲ್ಲರೂ ಹಾಕಿಸ್ತಾ ಇದ್ದೀವಿ.
ಹಾಂ, ದಯವಿಟ್ಟು ಮೇಡಮ್, ನಿಮ್ಮ ಒಂದು ಕಾರ್ಯಕ್ಕೆ kannadiga channel Y T ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
Thank you so much sir.
ಈ ರೀತಿಯಾಗಿ ಭಾರತದಾದ್ಯಂತ ಹಾಗೂ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಎಲ್ಲ ಆರೋಗ್ಯ ಸಿಬ್ಬಂದಿಗಳಿಗೂ ಕೂಡ, ಆ, ವೈದ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು kannadiga channel Y ಟಿಯ ಮೂಲಕ ಅಭಿನಂದನೆ ಸಲ್ಲಿಸ್ತೀನಿ.
ಹಾಂ ಸರ್.
ಈ ಒಂದು ಕಾರ್ಯಕ್ರಮ ಪವಿತ್ರವಾದಂಥ ಕಾರ್ಯಕ್ರಮ.
ಹೌದು ಸರ್.
ಈ ಕಾರ್ಯಕ್ರಮಕ್ಕೆ ಎಲ್ಲ ಜನರು ಕೂಡ ನಮ್ಮ ಆರೋಗ್ಯ ಆ, ಕಾರ್ಯಕರ್ತರ ಜೊತೆಗೆ, ವೈದ್ಯರ ಜೊತೆಗೆ ಆ, ಸಹಕರಿಸಿ ತಮ್ಮ ತಮ್ಮ ಮಕ್ಕಳಿಗೆಲ್ಲರಿಗೂ ಕೂಡ ನೀವು ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ಪಲ್ಸ್ ಪೋಲಿಯೋ ಒಂದು ಅಬ್- ಹನಿಗಳನ್ನು ಹಾಕಿಸಿ ಅವರ ಒಂದು ಭಾವಿ ಭವಿಷ್ಯದ ಆ, ಭವಿಷ್ಯಕ್ಕೆ ದಾರಿ ದೀಪ ಆಗ್ರಿ, ಅವರ ಒಂದು ಬಾಳು ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಇವತ್ತಿನ ಆ, ಈ ಸಂಚಿಕೆಯನ್ನು ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯು ಸಾಕ್ಷಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಆಗದೇ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಕಮೆಂಟನ್ನು ಕೂಡ kannadiga channel Y T ಜೊತೆಗೆ ಹಂಚ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.